ಆ ಥರ ಪೀಸಸ್, ಆ ಥರ ಡಿಸೈನರ್ ಟಾಪ್ಸ್ ನಿಮಗೆ ಬೇಕಾಗಿದೆ, ಅದು ಎಲ್ಲ ಪ್ಯಾಟರ್ನ್ಸ್ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ನೆಕ್ಸ್ಟ್ ಕಾನ್ಸೆಪ್ಟಲ್ಲಿ ರಿಯೋನ್ ಫ್ಯಾಬ್ರಿಕ್ ಮೇಲೆ ಟಾಪ್, ಮಲ್ಟಿಪಲ್ ಥ್ರೆಡ್ ವರ್ಕ್, ಎಂಬ್ರಾಯ್ಡ್ರಿಯಲ್ಲಿ ಎಂಬ್ರಾಯ್ಡ್ರಿ ಟೈಪ್ ಕಾನ್ಸೆಪ್ಟ್, ಅದು ಎಲ್ಲ ಕ್ಯಾಟ್ಲಾಗ್ ಐಟಮ್ ಬರೋದು. ಅದು 4 ಪೀಸ್ 6 ಪೀಸ್ದು ಕ್ಯಾಟ್ಲಾಗ್ ಬರುತ್ತೆ. ಅದರಲ್ಲಿ ಡಿಸೈನ್ ಕೂಡ ಚೇಂಜ್ ಬರುತ್ತೆ ಮತ್ತು ಪ್ಯಾಟರ್ನ್ ಕೂಡ ಚೇಂಜ್ ಬರುತ್ತೆ. ಅದನ್ನು ಲೋ ರೇಂಜ್ ಬಜೆಟಲ್ಲಿ ಯಾರು ಮಿನಿಮಮ್ ಬಜೆಟಿಂದ ಮನೆಯಿಂದ ಯಾರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಬಾಟಮ್ ವೇರ್ಸ್ ಮತ್ತು ಟಾಪ್ಸ್. ಬಾಟಮ್ ವೇರ್ಸಲ್ಲಿ ನೋಡ್ತೀರಾ ಅಂದರೆ 50 ರುಪೀಸಿಂದ ನಮ್ಮ ಹತ್ರ ಸ್ಟಾರ್ಟಿಂಗ್ ಆಗುತ್ತೆ. ಮತ್ತು ಟಾಪ್ಸಲ್ಲಿ ನೋಡ್ತೀರಾ ಅಂದರೆ 55 ರೂಪಾಯಿಂದ ಸ್ಟಾರ್ಟಿಂಗ್ ಆಗಿಬಿಟ್ಟು ನಾನು ಲಾಸ್ಟ್ ಕಾನ್ಸೆಪ್ಟ್ ರಿಯೋನ್ ಮೇಲೆ ತೋರಿಸಿದ್ದೀನಿ. ಸೇಮ್ ಕಾನ್ಸೆಪ್ಟ್ ಟ್ಯೂನಿಕ್ ಪ್ಯಾಟರ್ನಲ್ಲಿ ಇಂಪೋರ್ಟೆಡ್ ಫ್ಯಾಬ್ರಿಕ್ ಮೇಲೆ ಸೇಮ್ ಡಿಸೈನ್ ಸೇಮ್ ಕಾನ್ಸೆಪ್ಟ್, ಬರೀ ಫ್ಯಾಬ್ರಿಕ್ ಡಿಫ್ರೆಂಟ್ ಇರೋದು. ಮೇನ್ ಏನು ಇಂಪೋರ್ಟೆಡ್ ಇರೋದು ಫ್ಯಾಬ್ರಿಕ್ ವೈಸ್ ಆರ್ಟಿಕಲ್ಗಳು ನಿಮಗೆ ಸಿಗ್ಬಿಡುತ್ತೆ. ಆ ನೋಡಿ ಪೀಸಸ್ ಥ್ರೆಡ್ ವರ್ಕಲ್ಲಿ ಲಕ್ನವಿ ಟೈಪ್ ಕಾನ್ಸೆಪ್ಟ್ ಇರೋದು, ಅದು ಪ್ಯಾಟರ್ನ್ ಲಕ್ನವಿ ಮೇಲೆ ಡಿಸೈನರ್ ಆ ಟೈಪ್ ಕಾನ್ಸೆಪ್ಟ್ ಇರೋದು, ಬಟನ್ ಟೈಪ್ ವಿತ್ ಸ್ಲೀವ್ಸ್. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಶ್ರೀ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ ಇವತ್ತು ಕಾನ್ಸೆಪ್ಟ್ ತೊಗೊಂಡು ಬಂದಿದ್ದೀನಿ. ಸಮ್ಮರ್ ಸೀಸನಲ್ಲಿ ಕಾಟನ್ ಬೇಸ್ ಮೇಲೆ ಟಾಪ್ಸ್ ಫುಲ್ ಸ್ಲೀವ್ಸಲ್ಲಿ, ಹಾಫ್ ಸ್ಲೀವ್ಸ್ ಮತ್ತು ಇಂಪೋರ್ಟೆಡ್ ಜಾರ್ಜೆಟ್ ಮತ್ತು ಎಲ್ಲ ಫ್ಯಾಬ್ರಿಕ್ಸಲ್ಲಿ ಏನು ನಡೀತಾ ಇದೆ. ರೆಗ್ಯುಲರ್ ಟಾಪ್ ರೇಂಜ್ ನಾನು ಹೇಳ್ತಾ ಇದ್ದೀನಿ 55 ರೂಪಾಯಿಂದ. ಲಾಸ್ಟ್ ಟೈಮು ನಾನು ಆಫರ್ದು ಒಂದು ವೀಡಿಯೋ ಕೊಟ್ಟಿದ್ದೀನಿ, ತುಂಬ ಜನ ಪರ್ಚೇಸ್ ಮಾಡಿದ್ದಾರೆ. ಇನ್ನೂ ಕಮೆಂಟ್ಗಳು ಬಂದಿದೆ, ಸರ್ ಟಾಪ್ಸಲ್ಲಿ ಏನು ವೆರೈಟಿ ಹೊಸ ಬಂದಿದೆ ಅದು ತೊಗೊಂಡು ಬಂದಿದ್ದೀನಿ ನಿಮಗೋಸ್ಕರ. ಫುಲ್ ಸ್ಲೀವ್ಸ್ ಮತ್ತು ಡಿಸೈನರ್ ಪ್ಯಾಟರ್ನ್ ಟಾಪ್ಸಲ್ಲಿ, ಅದನ್ನು ಲೋ ರೇಂಜ್ ಬಜೆಟಲ್ಲಿ ಯಾರು ಮಿನಿಮಮ್ ಬಜೆಟಿಂದ ಮನೆಯಿಂದ ಯಾರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಬಾಟಮ್ ವೇರ್ಸ್ ಮತ್ತು ಟಾಪ್ಸ್. ಬಾಟಮ್ ವೇರ್ಸಲ್ಲಿ ನೋಡ್ತೀರಾ ಅಂದರೆ 50 ರುಪೀಸಿಂದ ನಮ್ಮ ಹತ್ರ ಸ್ಟಾರ್ಟಿಂಗ್ ಆಗುತ್ತೆ. ಮತ್ತು ಟಾಪ್ಸಲ್ಲಿ ನೋಡ್ತೀರಾ ಅಂದರೆ 55 ರೂಪಾಯಿಂದ ಸ್ಟಾರ್ಟಿಂಗ್ ಆಗಿಬಿಟ್ಟು ನಿಮಗೆ ಏನು ರೇಂಜ್ ತಕ್ಷಣ ಬೇಕಾಗಿದೆ ಎಲ್ಲ ಪ್ರಾಡಕ್ಟ್ಸ್ ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಫಸ್ಟ್ ಆರ್ಟಿಕಲ್ ನಾನು ತೋರಿಸ್ತಾ ಇದ್ದೀನಿ ಪ್ಯೂರ್ ಕಾಟನ್ ಬೇಸ್ ಮೇಲೆ. ಫ್ಯಾಬ್ರಿಕ್ ಬಂದು ಪ್ಯೂರ್ ಕಾಟನ್ ಮೇಲೆ ಇರುತ್ತೆ. 72 72 ಫ್ಯಾಬ್ರಿಕ್ ಯೂಸ್ ಮಾಡಿದ್ದೀನಿ ಅದರಲ್ಲಿ ಫ್ಯಾಬ್ರಿಕ್ ಡಿಟೇಲ ಹೇಳ್ತಾ ಇದ್ದೀನಿ ನಾನು ನಿನಗೆ, ಯಾಕೆ ಅಂದರೆ ಅದು ಅಜಿತ್ ಜೋನ್ ಬಟ್ಟೆಯಲ್ಲಿ ಇರೋದು. ಮುಂಚೆ ನೀನು ಆ ಡಿಸೈನಲ್ಲಿ ಅನಿಷ್ಟಿಚ್ ಡ್ರೆಸ್ ಮಟೀರಿಯಲ್ ತಗೊಂಡಿದ್ದೀರಾ, ನಾನು ತೋರಿಸಿರೋದು ಆಫರಲ್ಲಿ ಒಂದು ಅದೇ ಫ್ಯಾಬ್ರಿಕಲ್ಲಿ ನಾನು ಈ ಸಲ ಅದು ತೊಗೊಂಡು ಬಂದಿದ್ದೀನಿ. ಯಾಕೆ ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಹೆಂಗಿದೆ ಅಂದರೆ ನಾನು ಅದೇ ಫ್ಯಾಬ್ರಿಕಲ್ಲಿ ಸೂಟ್ ರೆಡಿ ಮಾಡ್ತಾ ಇದ್ದೀನಿ, ನಿಮಗೆ ಅದೇ ಫ್ಯಾಬ್ರಿಕಲ್ಲಿ ಟಾಪ್ಸ್ ಬೇಕಾಗಿದೆ ಅದೂ ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಮಲ್ಟಿಪಲ್ ಕಾನ್ಸೆಪ್ಟಲ್ಲಿ ನಡೀತಾ ಇದೆ. ಲಕ್ನವಿ ಚಿಕನ್ ಕರಿ ಅಲ್ಲಿನೇ ನಿಮಗೆ ಆ ನೋಡಿ ಪೀಸಸ್ ಥ್ರೆಡ್ ವರ್ಕಲ್ಲಿ ಲಕ್ನವಿ ಟೈಪ್ ಕಾನ್ಸೆಪ್ಟ್ ಇರೋದು, ಅದು ಪ್ಯಾಟರ್ನ್ ಲಕ್ನವಿ ಮೇಲೆ ಡಿಸೈನರ್ ಆ ಟೈಪ್ ಕಾನ್ಸೆಪ್ಟ್ ಇರೋದು, button type with sleeves, new new ಕಾನ್ಸೆಪ್ಟಲ್ಲಿ multiple print work. ಅದು ನಾನು ರೆಗ್ಯುಲರ್ ಹೇಳ್ತೀನಿ ನಿಮಗೆ, ಟಾಪ್ಸ್ ಆಗಲಿ ಏನೂ ಆಗಲಿ ಅದರಲ್ಲಿ ಪ್ರಿಂಟ್ ಚೇಂಜ್ ಆಗುತ್ತೆ. ಟಾಪ್ಸ್ ಲೆಗಿನ್ಸ್ 2-3 ಇದ್ದಾವೆ ಕಾನ್ಸೆಪ್ಟ್.
ನೈಟಿ ಅದು ಎಲ್ಲ. ಅದರಲ್ಲಿ ಏನಾಗುತ್ತೆ ಅಂದರೆ ಎವ್ರಿ ಒನ್ ವೀಕಲ್ಲಿ ನಿಮಗೆ 200, 250 ಪ್ಲಸ್ ಡಿಸೈನ್ಸ್ಗಳು, ಬರೀ ಪ್ರಿಂಟ್ಸ್ ಚೇಂಜ್ ಆಗುತ್ತೆ. ಫ್ಯಾಬ್ರಿಕ್ ಅದರಲ್ಲಿ 3-4 ಅದೇ ಯೂಸ್ ಆಗುತ್ತೆ. ಬಟ್ ಪ್ರಿಂಟ್ಸ್ ನಿಮಗೆ ಮಲ್ಟಿಪಲ್ ಎಷ್ಟು ಬೇಕಾಗಿದೆ, ಅದರಲ್ಲಿ 150 ಡಿಸೈನ್ ಬೇಕಾಗಿದೆ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಅದೇ ಹೇಳ್ತಾ ಇದ್ದೀನಿ, ಆ ಥರ ಪ್ರಿಂಟ್ಸ್ ನಿಮಗೆ ಆ ಥರ ಯುನಿಕ್ ಯುನಿಕ್ ಡಿಸೈನ್ಸ್ ಅದರಲ್ಲಿ ಬೇಕಾಗಿದೆ, ಅದನ್ನು ಪ್ಯಾಟರ್ನ್ಸ್ ನಿಮಗೆ ಕೂಡ ಸಿಗ್ಬಿಡುತ್ತೆ. ನ್ಯೂ ಪ್ಯಾಟರ್ನ್ ನೋಡಿ, ಹ್ಯಾಂಡ್ ವರ್ಕ್ ಡಿಸೈನಲ್ಲಿ ಆ ಪ್ಯಾಟರ್ನ್ ನೋಡಿ. ಪೀಸಸ್ ಯೂನಿಕ್ ಯೂನಿಕ್ ನಿಮಗೆ ಪಾರ್ಟಿ ವೇರ್ಗೆ ಬೇಕಾಗಿದೆ, ಇಲ್ಲಾಂದರೆ ಡೈಲಿ ವೇರ್ ಯೂಸ್ಗೆ ಬೇಕಾಗಿದೆ, ಯಾವ ಥರ ಪ್ಯಾಟರ್ನ್ಸ್ ಬೇಕಾಗಿದೆ ನಿಮಗೆ ಆ ಥರ ಪ್ಯಾಟರ್ನ್ಸ್, ಆ ಥರ ಡಿಸೈನ್ಸ್ ಅವೈಲೇಬಲ್ ಸಿಗ್ಬಿಡುತ್ತೆ. ಇವಾಗ ಆ ಥರ ಕಾನ್ಸೆಪ್ಟ್ ಅದರಲ್ಲಿ ನೋಡಿ, ಪೈಪಿಂಗ್ ಕೆಲಸ ವಿತ್ ಮೋತಿ ವರ್ಕಲ್ಲಿ ಹ್ಯಾಂಡ್ ವರ್ಕ್ ಡಿಸೈನರ್ ಕಾನ್ಸೆಪ್ಟ್ ಅದರಲ್ಲಿ ಪಾರ್ಟಿ ವೇರಲ್ಲಿ ಬೇಕಾಗಿದೆ. ಅದನ್ನು ನಿಮಗೆ ಪಾರ್ಟಿ ವೇರ್ ಪೀಸಸಲ್ಲಿ ಟಾಪ್ಸ್ ಎಲ್ಲ ಸಿಗ್ಬಿಡುತ್ತೆ. ಫ್ರಂಟ್ ಬ್ಯಾಕ್ ಎರಡೂ ಕಡೆ ಡಿಜಿಟಲ್ ಪ್ರಿಂಟ್ ಮೇಲೆ ಕಾನ್ಸೆಪ್ಟ್ ಇರೋದು, ರಿಯೋನ್ ಫ್ಯಾಬ್ರಿಕ್ ಮೇಲೆ ಆ ಪ್ಯಾಟರ್ನ್ ಡೆವಲಪ್ ಮಾಡಿದ್ದೀನಿ. ಅದರಲ್ಲಿ ಮಲ್ಟಿಪಲ್ ಇಂಪೋರ್ಟೆಡ್ ಫ್ಯಾಬ್ರಿಕಲ್ಲಿ ಬೇಕಾಗಿದೆ, ಆ ಥರ ಇಂಪೋರ್ಟೆಡ್ ಫ್ಯಾಬ್ರಿಕಲ್ಲಿ ಬರುತ್ತೆ ನೋಡಿ. ಫ್ಯಾಬ್ರಿಕ್ ಕೂಡ ನಿಮಗೆ ಟಚ್ ಆ್ಯಂಡ್ ಫೀಲ್ ಮಾಡಿದ್ರೆ ನಿಮಗೆ ಐಡಿಯಾ ಆಗುತ್ತೆ ಏನು ಫ್ಯಾಬ್ರಿಕ್ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ. ಫ್ಯಾಬ್ರಿಕ್ ವೈಸ್ ನೋಡ್ತೀರಾ, ಕಾನ್ಸೆಪ್ಟ್ ವೈಸ್ ನೋಡ್ತೀರಾ, ಜನ ಏನು ಪ್ರಿಫರ್ ಮಾಡ್ತಾರೆ ಮಾಡರ್ನ್ ಪ್ರಿಂಟ್ಸ್ ಮ್ಯಾನ್ ಅದೇ ಇಂಪಾರ್ಟೆಂಟ್ ಇರೋದು. ಅದಕ್ಕೆ ನಾನು ಹೇಳ್ತೀನಿ ಅಜಿತ್ ಝೋನ್ ಟ್ರೆಂಡ್ ಜೊತೆಗೆ ನಡೆಯುತ್ತೆ. ಟ್ರೆಂಡ್ ಜೊತೆಯಲ್ಲಿ ನಿಮಗೆ ಏನೇನು ಕಾನ್ಸೆಪ್ಟ್ ಬೇಕಾಗಿದೆ ಆ ಥರ ಪೀಸಸ್, ಆ ಥರ ಡಿಸೈನರ್ ಟಾಪ್ಸ್ ನಿಮಗೆ ಬೇಕಾಗಿದೆ, ಅದು ಎಲ್ಲ ಪ್ಯಾಟರ್ನ್ಸ್ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ನೆಕ್ಸ್ಟ್ ಕಾನ್ಸೆಪ್ಟಲ್ಲಿ ರಿಯೋನ್ ಫ್ಯಾಬ್ರಿಕ್ ಮೇಲೆ ಟಾಪ್ಸ್, ಮಲ್ಟಿಪಲ್ ಥ್ರೆಡ್ ವರ್ಕ್, ಎಂಬ್ರಾಯ್ಡ್ರಿಯಲ್ಲಿ ಎಂಬ್ರಾಯ್ಡ್ರಿ ಟೈಪ್ ಕಾನ್ಸೆಪ್ಟ್, ಅದು ಎಲ್ಲ ಕ್ಯಾಟ್ಲಾಗ್ ಐಟಮ್ ಬರೋದು. ಅದು 4 ಪೀಸ್ 6 ಪೀಸ್ದು ಕ್ಯಾಟ್ಲಾಗ್ ಬರುತ್ತೆ. ಅದರಲ್ಲಿ ಡಿಸೈನ್ ಕೂಡ ಚೇಂಜ್ ಬರುತ್ತೆ ಮತ್ತು ಪ್ಯಾಟರ್ನ್ ಕೂಡ ಚೇಂಜ್ ಬರುತ್ತೆ. ಏನಂದರೆ ಒಂದು ಬುಕ್ ಬರೋದು, ಬುಕ್ ವೈಸ್ ಕ್ಯಾಟ್ಲಾಗ್ ಐಟಮ್ ಇರೋದು. ಕ್ಯಾಟ್ಲಾಗ್ ಐಟಮ್ಸಲ್ಲಿ ನಿಮಗೆ ಪ್ಯಾಟರ್ನ್ಸ್ ಬೇಕಾಗಿದೆ, ಆ ಥರ ಪ್ಯಾಟರ್ನ್ಸ್ ನಿಮಗೆ ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ, ನ್ಯೂ ನ್ಯೂ ಫ್ಯಾಬ್ರಿಕಲ್ಲಿ ನಾನು ಲಾಸ್ಟ್ ಕಾನ್ಸೆಪ್ಟ್ ರಿಯೋನ್ ಮೇಲೆ ತೋರಿಸಿದ್ದೀನಿ. ಸೇಮ್ ಕಾನ್ಸೆಪ್ಟ್ ಟ್ಯೂನಿಕ್ ಪ್ಯಾಟರ್ನಲ್ಲಿ ಇಂಪೋರ್ಟೆಡ್ ಫ್ಯಾಬ್ರಿಕ್ ಮೇಲೆ ಸೇಮ್ ಡಿಸೈನ್ ಸೇಮ್ ಕಾನ್ಸೆಪ್ಟ್, ಬರೀ ಫ್ಯಾಬ್ರಿಕ್ ಡಿಫ್ರೆಂಟ್ ಇರೋದು. ಮೇನ್ ಏನು ಇಂಪೋರ್ಟೆಡ್ ಇರೋದು ಫ್ಯಾಬ್ರಿಕ್, ಫ್ಯಾಬ್ರಿಕ್ ವೈಸ್ ಆರ್ಟಿಕಲ್ಗಳು ನಿಮಗೆ ಸಿಗ್ಬಿಡುತ್ತೆ. ಅದು ಇಂಪೋರ್ಟೆಡ್ ಫ್ಯಾಬ್ರಿಕ್ ಆಗಿದೆ, ರಿಯೋನ್ ಮೇಲೆ ಬೇಕಾಗಿದೆ ನಿಮಗೆ, ಕಾಟನಲ್ಲಿ ಬೇಕಾಗಿದೆ, ಏನೇನು ಫ್ಯಾಬ್ರಿಕಲ್ಲಿ ಅಜಿತ್ ಝೋನ್ ಏನೇನು ಪ್ಯಾಟರ್ನ್ಸ್ ಡೆವಲಪ್ ಮಾಡ್ತಾರೆ ಆ ಥರ ಪ್ಯಾಟರ್ನ್ಸ್ ನಿಮಗೆ ಎವ್ರಿ ಒನ್ ವೀಡಿಯೋಸ್ಗೆ ನಾನು ನಿಮಗೆ ತೋರಿಸ್ತಾನೆ ಇರ್ತೀನಿ. ಬಟ್ ಆ ಥರ ಯುನಿಕ್ ಯುನಿಕ್ ಡಿಸೈನ್ಸ್ ನಿಮಗೆ ಬೈ ಮಾಡಬೇಕಾಗಿದೆ, ಅದು ಪ್ಯಾಟರ್ನ್ಸ್ ಎಲ್ಲ ನಿಮಗೆ ಬೈ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ. ಬರೀ ಅಜಿತ್ ಝೋನ್ ಟಾಪ್ಸ್ ಇಲ್ಲ, ವುಮನ್ಸ್ದು 12 ಪ್ರಾಡಕ್ಟ್ ಒಂದೇ ಜಾಗ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. Sari, suit, leggings, jeggings, kurti, palazzo, blouse, dupatta ಎಲ್ಲ ಒಂದೇ ಜಾಗ ಅಲ್ಲಿ ಒಂದೇ ಫ್ಯಾಕ್ಟ್ರಿಯಲ್ಲಿ ನಿಮಗೆ ಸಿಗ್ಬಿಡುತ್ತೆ. ನೀವು ಆ ಅಂತರಾಲಲ್ಲಿ ಸೂರತ್ ಬರ್ತಾ ಇದ್ದೀರಾ, 101% ಸೂರತ್ಗೆ ಬನ್ನಿ. ನೆಕ್ಸ್ಟ್ ವೀಡಿಯೋಲ್ಲಿ ಬರೋಣ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ಜೈ ಕರ್ನಾಟಕ.